Hello and welcome to S Niranjan Kannada Technology YouTube channel. To stay updated with our latest videos, please subscribe and like.
If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell. Oh, tap on the bell icon on the screen to get notified about every video that we upload.
Friends, keep learning new information. Here comes our today's video.
Thank you for visiting.
Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸ್ಯಾಮ್ಸಂಗ್ ಮೊಬೈಲ್ನಲ್ಲಿರುವಂತಹ ಒಂದು ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತಂದರೆ, ನೀವು ಯಾರಿಗಾದರೂ ಹಾಟ್ಸ್ಪಾಟನ್ನು ಆನ್ ಮಾಡಿರ್ತೀರ, ಸ್ಯಾಮ್ಸಂಗ್ ಮೊಬೈಲ್ಗೆ ಸಂಬಂಧಪಟ್ಟಿದ್ದು ನಾನು ಹೇಳ್ತಾ ಇರೋದು. ಸೊ ನನ್ನ ಮೊಬೈಲ್ ಬಂದುಬಿಟ್ಟು Samsung Galaxy A14 5G. Okay, ನಾನು ಹಾಗಾಗಿ ಹೇಳ್ತಾ ಇರೋದು ನಿಮಗೆ ಸ್ಯಾಮ್ಸಂಗ್ನಲ್ಲಿ ಸಿಗುತ್ತೆ. ಓಕೆ, ಹಾಗಾದರೆ ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನೀವು ಹಾಟ್ಸ್ಪಾಟನ್ನು ಯಾರಿಗಾದರೂ ಆನ್ ಮಾಡಿರ್ತೀರಿ. ಸೊ ಅವ್ರು ಏನಂತ ಹೇಳ್ತಾರೆ, ನಮಗೆ ಇಷ್ಟು MB ಬೇಕು ಅಷ್ಟೇ ಸಾಕು ಅಂತ ಹೇಳ್ತಾರೆ. ಸೊ ಆ MB ಅಂದರೆ ನೀವೇನು ಸೆಟ್ ಮಾಡಿರ್ತೀರೋ ಆ MB ಅವರು ನೆಟ್ಟನ್ನು ತಗೊಂಡು ಕೂಡಲೇ ಆಟೋಮೆಟಿಕಲಿ ಆ ಒಂದು ಹಾಟ್ಸ್ಪಾಟ್ ಆಫ್ ಆಗಬೇಕು. ಸೊ ಆ ರೀತಿ ಸೆಟ್ಟಿಂಗ್ ಮಾಡೋದು ಹೇಗೆ ಅಂಥೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಸಂಪೂರ್ಣವಾಗಿ ನೋಡ್ಕೊಂಬನ್ನಿ. ಸೊ ವೀಡಿಯೋ ಲಾಂಗ್ ಏನಾಗಲ್ಲ. ಓಕೆ, ನಾನು ಸೆಟ್ಟಿಂಗ್ಸ್ ಒಳಗಡೆ ಹೋಗ್ತೀನಿ.
Notification shade.
Okay, ನಾನು ನೋಟಿಫಿಕೇಷನ್ಸ್ ಬಾರಿಂದ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ತೀನಿ. ಅಥವಾ ಇಲ್ಲಿ ನೋಟಿಫಿಕೇಷನ್ಸ್ ಬಾರಲ್ಲಿ ನಿಮಗೆ ಹಾಟ್ಸ್ಪಾಟ್ ಆನ್ ಮಾಡೋದು ಆಫ್ ಮಾಡೋದು ಸಿಗುತ್ತಲ್ಲ, ಸೊ ಅಲ್ಲಿಂದನೂ ನೀವು ಮಾಡ್ಕೋಬೋದು. ಓಕೆ, ನಾನು ಹೇಳುವಂಥ ಸೆಟ್ಟಿಂಗ್ಸ್ನ. ಓಕೆ, ಒಂದು ನಿಮಿಷ.
Off. Settings. Button.
Okay, settings ಒಳಗಡೆ ಹೋಗ್ತಾ ಇದ್ದೀನಿ. ಓಕೆ, ಸೆಟ್ಟಿಂಗ್ಸ್ ಒಳಗಡೆ ಬಂದಿದ್ದೀನಿ.
Settings. S. Niranjan Setru.
Okay, ಇಲ್ಲಿ ನಾನು ಕನೆಕ್ಷನ್ಸ್ ಒಳಗಡೆ ಹೋಗ್ತೀನಿ.
Connections. Wi-Fi Bluetooth SIM Manager. 2 of 27.
ಓಕೆ, ಬಂದಿದ್ದೀನಿ.
Connections.
ಇಲ್ಲಿ ಹಾಟ್ಸ್ಪಾಟ್ ಅಂತ ಸಿಗುವವರೆಗೆ ನಾನು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬರ್ತೀನಿ.
Mobile networks. 6 of data usage. Mobile hotspot and tethering. 8 of 10.
Okay, mobile hotspot and tethering ಅಂತ ಹೇಳಿದೆಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಇಲ್ಲಾದರೂ ಬರ್ಬೋದು, ಅಥವಾ ನೋಟಿಫಿಕೇಷನ್ಸ್ ಬಾರಲ್ಲಿ ನಿಮಗೆ ಹಾಟ್ಸ್ಪಾಟ್ ಆನ್ ಮಾಡಲಿಕ್ಕೆ ಆಫ್ ಮಾಡಲಿಕ್ಕೆ ಸಿಗುತ್ತಲ್ಲ, ಸೊ ಅಲ್ಲೇ ನೀವು ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನಾನು ಹೇಳುವಂಥ ಆಪ್ಷನ್ಸ್ ಸಿಗುತ್ತೆ.
Mobile hotspot and tethering.
Okay, ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಮೊಬೈಲ್ ಹಾಟ್ಸ್ಪಾಟ್ ಆ್ಯಂಡ್ ಟೆದರಿಂಗ್ ಮೇಲೆ.
Mobile hotspot. Mobile hotspot. 1 of 4. And list. 4 items.
Okay, mobile hotspot 1 of 4 ಅಂತ ಹೇಳ್ತಾ ಇದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
On. Mobile hotspot. Switch.
Okay, on ಇದೆ. ಸೊ ಈಗ ನಾನು ಒಂದು ಹಾಟ್ಸ್ಪಾಟ್ನ ಆನ್ ಮಾಡಿದ್ದೀನಿ, ಒಂದು ಡಿವೈಸ್ಗೆ ಕನೆಕ್ಟ್ ಆಗಿದೆ ನಂದೀಗ. ಓಕೆ, ನಾನೀಗ ಇಲ್ಲಿ ಮತ್ತೆ ನಾವು ಆನ್ ಅಂತಿದೆಯಲ್ಲ, ಸೊ ಅದ್ರ ಮೇಲೇ ಮೊಬೈಲ್ ಹಾಟ್ಸ್ಪಾಟ್ ಅಂತ,
Mobile hotspot. Mobile hotspot. 1 of 4. And list.
Okay, mobile Hotspot ಅಂತ ನಿಮಗೆ ಸಿಗುತ್ತೆ.
4 items.
ನಾನು ಫಸ್ಟ್ಗೆ ಹೇಳಿದೆಲ್ಲ, ಸೊ ಅದೇ ಮೊಬೈಲ್ ಹಾಟ್ಸ್ಪಾಟ್ ಅಂತ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ
Mobile hotspot.
Okay, ಇಲ್ಲಿ ನಾವು ಸ್ವೈಪ್ ಮಾಡ್ತಾ ಹೋಗೋಣ.
Mobile hotspot.
Okay okay
Mobile hotspot. On. Connect to this mobile hotspot on another device using the password or QR code. Learn more.
okay
Mobile data shared today.
okay, mobile data share today.
21.14 MB.
Okay, 21 point ಎಷ್ಟೋ MB ಹೋಗಿದೆ.
Desktop 1 AEKM 37. And desktop 1 AEKM M37. Connected device.
Okay, ಇದು ಈಗ ಕನೆಕ್ಟ್ ಆಗಿರುವಂತಹ ಡಿವೈಸ್ ಆಗಿರುತ್ತೆ.
21.14 MB.
ಸೊ ನಾನು ಈ ಡಿವೈಸ್ಗೆ ಈಗ ಇಷ್ಟೇ MB ಈ ಡಿವೈಸ್ಗೆ ನಾನು ನೆಟ್ಟನ್ನು ಕೊಡಬೇಕಂತ ಅಂದ್ಕೊಂಡಿರ್ತೀನಿ. ಅಂದರೆ
Desktop 1 AEKM37.
ಅವ್ರು ಕೇಳಿರೋದು ಕೂಡ ಅಷ್ಟೇ MB ಕೇಳಿರ್ತಾರೆ. ಹಾಗಾದರೆ ನಾವು ನಮಗೆ ಅಂದರೆ ಅವ್ರು ಎಷ್ಟು MB ಕೇಳಿರ್ತಾರೋ ಅಷ್ಟೇ MB share ಆಗೋ ರೀತಿಯಲ್ಲಿ ನಾವು ಸೆಟ್ ಮಾಡೋದು ಹೇಗೆ? ಓಕೆ, ನೋಡೋಣ. ನಾನು ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Manage mobile hotspot.
ಆದರೆ ನೀವು ಯಾವ ಡಿವೈಸ್ಗೆ ಅದನ್ನು ಇಷ್ಟು MB ಇಷ್ಟೇ MB ಮಾತ್ರ ಒಂದು ಡಿವೈಸ್ಗೆ ನೆಟ್ ಶೇರ್ ಆಗಬೇಕಂತ ಸೆಟ್ ಮಾಡಬೇಕಂತ ಇರ್ತೀರೋ ಆ ಡಿವೈಸ್ ಮೇಲೆ ಕ್ಲಿಕ್ ಮಾಡಬೇಕು.
Manage mobile hotspot.
Okay, ಮಾಡಿದ್ಮೇಲೆ ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಬಂದರೆ Hotspot usage report ಅಂತ ಬರುತ್ತೆ.
Hotspot usage report. Button. Mobile data shared today. In list. 5 items.
Okay, mobile data share today ಅಂತ ಬರುತ್ತೆ. ಅದ್ರ ಮೇಲೆ ಅದ್ರ ಕೆಳಗಡೆ
21.15 MB.
So ಇವತ್ತು ಡೇಟಾ ಎಷ್ಟು ಶೇರ್ ಆಗಿದೆ ಅಂತ ಎಲ್ಲ ಹೇಳುತ್ತೆ.
One device connected.
Okay, one device connect ಆಗಿದೆ ಈಗ. ಸೊ ಹಂಗಾಗಿ ಹೇಳ್ತಾ ಇದೆ ಇಲ್ಲಿ.
Set DataLimit. Button.
Okay, set DataLimit. So ಇಲ್ಲಿ ಕ್ಲಿಕ್ ಮಾಡಿದ್ರೆ ನಾವು ಡೇಟಾ ಲಿಮಿಟ್ನ ಸೆಟ್ ಮಾಡ್ಬೋದು. ಸೊ ನಾನು ನಿಮಗೆ ತೋರಿಸ್ತೀನಿ ಆದಮೇಲೆ.
Block hotspot. Button.
So ಇದರ ಬ್ಲಾಕ್ ಹಾಟ್ಸ್ಪಾಟ್ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ಕನೆಕ್ಟ್ ಆಗಿರುತ್ತಲ್ಲ ಆ ಒಂದು ಡಿವೈಸ್ನ ನೀವು ಬ್ಲಾಕ್ ಮಾಡ್ಬೋದು. ನಿಮ್ಮ ಒಂದು ಡೇಟಾ ಏನೇ ಎಳ್ಕೊಳ್ತಾ ಇರುತ್ತಲ್ಲ, ಸೊ ಅದನ್ನು ನೀವು ಬ್ಲಾಕ್ ಮಾಡ್ಬೋದಾಗಿರುತ್ತೆ. ಓಕೆ, ಈಗ ಸೆಟ್ DataLimit ಮೇಲೆ ಕ್ಲಿಕ್ ಮಾಡೋಣ.
Set DataLimit. Button.
ಇಲ್ಲಿ ಏನು ಬರುತ್ತೆ ನೋಡೋಣ.
Set mobile DataLimit.
Okay, set mobile DataLimit ಅಂತ ಬಂತು.
Enter number. When the DataLimit you set is reached, mobile hotspot will automatically turn off and all devices will be disconnected. Your data usage resets every day at midnight.
Okay, so ನೋಡಿ, ನೀವೇನು ಡೇಟಾ ಇಲ್ಲಿ ಎಷ್ಟು ಹೋಗ್ಬೇಕಂತ ಅಂತ ಸೆಟ್ ಮಾಡಿರ್ತೀರೋ ಅಷ್ಟೇ ಡೇಟಾ ಹೋಗುತ್ತೆ. ಅದು ಆಟೋಮೆಟಿಕಲ್ ಆದಮೇಲೆ ಆಫ್ ಆಗುತ್ತೆ ಅಂತ ಹೇಳ್ತಾ ಇದೆ. ಹಾಗೆ ಮತ್ತು ನೀವೇನು ಡೇಟಾ ಸೆಟ್ ಮಾಡಿರ್ತೀರೋ ಅದು ರಾತ್ರಿ ಮಿಡ್ ನೈಟಲ್ಲಿ ಮತ್ತೆ ರೀಸೆಟ್ ಆಗುತ್ತೆ ಅಂತ ಹೇಳ್ತಾ ಇದೆ. ಸೊ ಇಲ್ಲಿ Enter number edit box ಇದೆ.
Enter number. Edit box.
ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಬಾಕ್ಸ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ಬರಿಬೋದು.
MB.
So MB ಅಂತ ಅದು ಆಟೋಮೆಟಿಕಲಿ ಇರುತ್ತೆ.
Cancel. Button.
Cancel ಇದೆ, Okay ಇದೆ.
OK. Button. Disabled.
So ನಾನೀಗ
Cancel. MB. Enter number. Edit box.
Enter number ಅಂತ ಇದೆಯಲ್ಲ, ಸೊ ಇಲ್ಲಿ ನಾನು
Showing daytime. Sticker keyboard. 1.
ಇಲ್ಲಿ ನಂಬರ್ ಕೀಬೋರ್ಡ್ ಓಪನ್ ಆಗಿರುತ್ತೆ. ಸೊ ನಾನು
1. 8. 0. 0. 0.
ಓಕೆ 100 MB ಅಂತ 100 MB ಅಂತ ಬರೆದಿದ್ದೀನಿ.
Editing.
So ನೋಡಿ 100 ಇದೆ, MB ಇದೆ.
100. Edit box. Windows set mobile DataLimit. MB. Cancel. OK. Button.
ನಾನು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. cancel okay ಇರುತ್ತೆ.
Keyboard hidden. Manage mobile hotspot.
Okay button ಮೇಲೆ ಕ್ಲಿಕ್ ಮಾಡಿದ್ದೀನಿ.
Manage mobile hotspot.
Okay, ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತಿದ್ದೀನಿ. ಆಟೋಮೆಟಿಕಲಿ ಅದು ಬ್ಯಾಕ್ ಬರುತ್ತೆ. ನೀವು MBಯನ್ನು ಎಂಟರ್ ಮಾಡಿ ಓಕೆ ಕೊಟ್ಕೊಳ್ಳೆ.
Hotspot usage report. Button.
Okay
Mobile data shared today. In list. 5. 52.33 MB.
Okay 52 ಎಷ್ಟೋ ಇದೆ.
Slash.
Okay ನೋಡಿ 52 MB ಈಗಾಗಲೇ ಖರ್ಚಾಗಿದೆ.
52.33 MB.
ಸ್ಲ್ಯಾಶ್ ಅಂತಿದೆ.
Slash.
Okay ನೋಡಿರಿ ಇಲ್ಲಿ ಏನಿದ್ದಿಲ್ಲ.
100.00 MB.
ಸೊ ಈಗ 100 MBಗೆ ಸೆಲೆಕ್ಟ್ ಆಗಿದೆ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಏನು ತೋರಿಸ್ತಿದ್ದಿಲ್ಲ.
One device connected.
Okay, ಇಲ್ಲಿ ಒನ್ ಡಿವೈಸ್ ಕನೆಕ್ಟೆಡ್ ಅಂತ ಇತ್ತು. ಅದಾದಮೇಲೆ ಅಂದರೆ ಎಷ್ಟು MB ಖರ್ಚಾಗಿದೆ ಅಂತ ಆದಮೇಲೆ so directly one device connected ಅಂತ ಬರ್ತಾಯಿತ್ತು. ಬಟ್ ಈಗ ಎಷ್ಟು MB ಅಂದರೆ ನಾವು 100 MB select ಮಾಡೋದ್ರಿಂದ ಇಲ್ಲಿ ನಿಮಗೆ
100. Slash. 52.33 MB.
52.33 MB ಅಂದರೆ ಎಷ್ಟು ಖರ್ಚಾಗಿದೆ ಅಂತ ಹೇಳಿದ ಮೇಲೆ ನೆಕ್ಸ್ಟ್ Slash ಅಂತ ಬರ್ತಾಯಿದೆ.
Slash.
ಆದಮೇಲೆ ನಾವು ಎಷ್ಟು ಈ ಡಿವೈಸ್ಗೆ ಎಷ್ಟು ಒಂದು ಡೇಟಾ ಹೋಗ್ಬೇಕಂತ ಸೆಲೆಕ್ಟ್ ಮಾಡಿರ್ತೀವೋ ಅಷ್ಟು ಡೇಟಾವನ್ನು ಇಲ್ಲಿ ತೋರಿಸ್ತಾ ಇದೆ.
100.00
ಅಂದರೆ ನಾವೀಗ 100 MBಗೆ ಸೆಲೆಕ್ಟ್ ಮಾಡೋದ್ರಿಂದ ಅದನ್ನು ತೋರಿಸ್ತಾ ಇದೆ. 100 MB ಆ ಒಂದು ಡೇಟಾ ಹೋದ ಕೂಡಲೇ ಆಟೋಮೆಟಿಕಲಿ ಅದು ಹಾಟ್ಸ್ಪಾಟ್ ಆಫ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ಸ್ಯಾಮ್ಸಂಗ್ ಮೊಬೈಲ್ ಯೂಸರ್ಸ್ಗೆ ಒಂದು ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.
1 UI home.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಧನ್ಯವಾದಗಳು.